ಶಂಕರಾಚಾರ್ಯರು ಇದೆಲ್ಲದಕ್ಕೂ ಉತ್ತರ ಕೊಡ್ತಾ ಹೋಗ್ತಾರೆ. ಯಾವಾಗ ತಾಯಿ ಸತ್ತಾಗ ಹೋಗ್ಬೇಕೋ ಹೋಗಬಾರ್ದು. ನೋಡಿ, ಮೊನ್ನೆ ಕರೋನಾದಲ್ಲಿ ಯಾವನೋ ಸತ್ತಾಗ ಮೈಸೂರವನಂತ್ರಿ. ಎಷ್ಟೋ ಜನ ತಂದೆ ತಾಯಿ ಸತ್ರೆ ಮಕ್ಕಳು ನೋಡಕ್ ಹೋಗ್ಲಿಲ್ರಿ, ಅವ್ರ ಬ್ಯಾಲೆನ್ಸ್ ನೋಡ್ತೀರಿ ನೀವು. ಥೋ, ಯಾವ ಜನ್ಮ ರೀ ಇದು? ಎದಕ್ಕೆ ಬೇಕ್ರಿ ಶ್ರೀಮಂತಿಕೆ? ಎದಕ್ಕೆ ಬೇಕ್ರಿ ಆಸ್ತಿ? ಎದುರಿಗಿರುವಂತ ತಂದೆ ತಾಯಿಯ ನ್ಯಾಯ ಕೊಡಲಾರದವರು ಈ ಜಗತ್ತಿನಲ್ಲಿ ಯಾರಿಗೆ ನ್ಯಾಯ ಕೊಡ್ತೀರಿ ನೀವು? ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಹೇಳಿ ನೋಡೋಣ. ಅದಕ್ಕಾಗಿ ಮನಸ್ಸನ್ನ ಬಹಳ ಸ್ವಚ್ಛ ಇಟ್ಟುಕೊಳ್ಬೇಕು. ನಿರ್ಧಾರ ನಾವೇ ಮಾಡಬೇಕು. ನಮ್ಮ ಬದುಕಿಗೆ ನಾವೇ ನಿರ್ಧಾರ. ನಮ್ಮ ಅರಿವೇ ನಮಗೆ ಗುರು, ನಮ್ಮ ಮನಸ್ಸೇ ನಮಗೆ ಮಹಾದೇವ.